ಹಲೋ ಸ್ನೇಹಿತರೆ, ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ ಕರ್ನಾಟಕ TET 2024ರ ಅಪ್ಲಿಕೇಶನ್ ಪ್ರೊಸೆಸನ್ನು ನೋಡೋಣ. ನಮಗೆಲ್ರಿಗೂ ಈಗಾಗಲೇ ಗೊತ್ತಿದ್ದಾಗೆ ಕರ್ನಾಟಕ TET 2024ರ ಅಧಿಕೃತ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಅದರ ಪ್ರಕಾರ ಏಪ್ರಿಲ್ 15ನೇ ತಾರೀಕಿಂದ ಅಪ್ಲಿಕೇಶನ್ ಪ್ರೊಸೆಸ್ ಸ್ಟಾರ್ಟ್ ಆಗಿದೆ. ಅಲ್ಲದೆ ಮೇ 15 ಅಪ್ಲೈ ಮಾಡಲಿಕ್ಕೆ ಕೊನೆಯ ದಿನಾಂಕವಾಗಿದೆ. ಯಾರು TETಗೆ ಅಪ್ಲೈ ಮಾಡಬೇಕು ಅಂತಿದ್ದೀರೋ ಅವರೆಲ್ಲ ನಿಮ್ಮ ಫೋಟೋವನ್ನು ಲೆಸ್ ದೆನ್ 50 KB ಮತ್ತು ಸಿಗ್ನೇಚರನ್ನು ಲೆಸ್ ದೆನ್ 40 KB ಇರೋ ಥರ ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ. ಇವಾಗ ಹೇಗೆ ಅಪ್ಲೈ ಮಾಡೋದು ಅಂತ ನೋಡೋಣ. ಮೊದಲು ಗೂಗಲ್ನಲ್ಲಿ STSKAR TET ಅಂತ ಸರ್ಚ್ ಮಾಡಿ. ಫಸ್ಟ್ ಒಂದು ಆಪ್ಷನ್ ತೋರಿಸುತ್ತೆ, Application for Karnataka Teacher Eligibility Test 2024 ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ. Directly TET application page display ಆಗುತ್ತೆ. ಅದರಲ್ಲಿ Online application for Karnataka TET 2024 ಅಂತಿರೋದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಯೂಸರ್ ನೇಮ್, ಪಾಸ್ವರ್ಡ್ ಅಂತ ತೋರಿಸುತ್ತೆ. ಬಟ್ ನೀವು ಇವಾಗಲೇ ಯೂಸರ್ ನೇಮ್, ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಲ್ಲ. ಸೊ ನ್ಯೂ ಯೂಸರ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜಲ್ಲಿ ನಿಮ್ಮ SSLC marks card ಪ್ರಕಾರ ನಿಮ್ಮ ನೇಮನ್ನು ಎಂಟರ್ ಮಾಡಿ, ಆಧಾರ್ ನಂಬರ್ ಎಂಟರ್ ಮಾಡಿ, ಆಧಾರ್ ನಂಬರನ್ನು ಕನ್ಫರ್ಮ್ ಮಾಡಿ, ಮೊಬೈಲ್ ನಂಬರ್ ಆ್ಯಂಡ್ ಇಮೇಲನ್ನು ಎಂಟರ್ ಮಾಡಿ. ನೆಕ್ಸ್ಟ್ ನಿಮಗೆ ಯಾವ ಯೂಸರ್ ನೇಮ್ ಬೇಕೋ ಆ ರೀತಿ ನೀವು ಯೂಸರ್ ನೇಮನ್ನು ಟೈಪ್ ಮಾಡಿ, ಒಂದು ಪಾಸ್ವರ್ಡನ್ನು ಸೆಟ್ ಮಾಡಿ, ಆ ಪಾಸ್ವರ್ಡನ್ನು ಕನ್ಫರ್ಮ್ ಮಾಡಿ. ಆ ಯೂಸರ್ ನೇಮ್ ಆ್ಯಂಡ್ ಪಾಸ್ವರ್ಡನ್ನು ಒಂದು ಕಡೆ ಬರೆದಿಟ್ಕೊಳ್ಳಿ ಆ್ಯಂಡ್ ಗೆಟ್ OTP ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮತ್ತೆ candidate name as per SSLC marks ಕಾರ್ಡನ್ನು ಎಂಟರ್ ಮಾಡಿ, ಆಧಾರ್ ನಂಬರನ್ನು ಎಂಟರ್ ಮಾಡಿ, ಮೊಬೈಲ್ ನಂಬರ್ ಹಾಕಿ, ಇಮೇಲ್ ಹಾಕಿ. ನೆಕ್ಸ್ಟ್ ಇವಾಗಲೇ ಏನು ಯೂಸರ್ ನೇಮ್ ಹಾಕಿದ್ರಲ್ಲ, ಅದನ್ನು ಇನ್ನೊಮ್ಮೆ ಎಂಟರ್ ಮಾಡಿ. ನಿಮಗೆ ಇವಾಗಲೇ ಒಂದು OTP ಬಂದಿರುತ್ತೆ. ಆ OTPಯನ್ನು ಎಂಟರ್ ಮಾಡಿ, ಸೇವ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ನಿಮ್ಮ application number and user name display ಆಗುತ್ತೆ. ಅದನ್ನು ಒಂದು ಕಡೆ ಬರೆದಿಟ್ಕೊಳ್ಳಿ, ಅಥವಾ ನಿಮ್ಮ ಮೊಬೈಲ್ ನಂಬರಿಗೂ ಮೆಸೇಜ್ ಬಂದಿರುತ್ತೆ, ಆದರೂ ಕೂಡ ಒಂದು ಕಡೆ ಬರೆದಿಟ್ಕೊಳ್ಳಿ. ಓಕೆ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮತ್ತೆ ಈ ರೀತಿ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಇವಾಗ ನೀವು ಆಲ್ರೆಡಿ ಸೆಟ್ ಮಾಡಿರೋ ಯೂಸರ್ ನೇಮ್ ಆ್ಯಂಡ್ ಪಾಸ್ವರ್ಡನ್ನು ಎಂಟರ್ ಮಾಡಿ ಲಾಗಿನ್ ಆಗಿ. ನೆಕ್ಸ್ಟ್ ಅಪ್ಲಿಕೇಶನ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಇವಾಗ ಫಸ್ಟ್ ನಾವು ಪರ್ಸ್ನಲ್ ಡೀಟೇಲ್ಸನ್ನು ಫಿಲ್ ಮಾಡುವ. ಅಲ್ಲಿ SSLC details ಅಂತಿದೆ. Passed SSLC in KSEEB or KSEAB ಅಂತ ಇದೆ. ಎಸ್ ಆರ್ ನೋ ಅನ್ನೋ ಎರಡು ಆಪ್ಷನ್ ಡಿಸ್ಪ್ಲೇ ಆಗ್ತಿದೆ. ನೀವು ಒಂದು ವೇಳೆ ಕರ್ನಾಟಕ ಸೆಕೆಂಡರಿ ಎಜುಕೇಷನ್ ಎಕ್ಸಾಮಿನೇಷನ್ ಬೋರ್ಡಿಂದ SSLCಯನ್ನು ಪಾಸ್ ಆಗಿದ್ದಿದ್ರೆ ಎಸ್ ಮೇಲೆ ಕ್ಲಿಕ್ ಮಾಡಿ. ಒಂದು ವೇಳೆ ನೀವು CBSE or any other ಬೋರ್ಡಿಂದ SSLC pass ಆಗಿದ್ದರೆ ನೋ ಮೇಲೆ ಕ್ಲಿಕ್ ಮಾಡಿ. ಓಕೆ, ನಾವು ಎಸ್ ಮೇಲೆ ಕ್ಲಿಕ್ ಮಾಡುವ. ಅಲ್ಲಿ SSLC registration number ಅಂತಿದೆ. SSLC registration ನಂಬರನ್ನು ಎಂಟರ್ ಮಾಡಿ.
ಆಟೋಮೆಟಿಕ್ಲಿ ನಿಮ್ಮ name, gender, father name, mother name, date of birth ಎಲ್ಲ ಆಟೋ ಡಿಸ್ಪ್ಲೇ ಆಗುತ್ತೆ. ನೆಕ್ಸ್ಟ್ ನಿಮ್ಮ ರಿಲಿಜನನ್ನು ಸೆಲೆಕ್ಟ್ ಮಾಡಿ, ಕೆಟಗರಿ ಸೆಲೆಕ್ಟ್ ಮಾಡಿ, ಕಾಸ್ಟನ್ನು ಎಂಟರ್ ಮಾಡಿ, ನಿಮ್ಮ ಅಡ್ರೆಸ್ಸು, ಸ್ಟೇಟು, ಡಿಸ್ಟ್ರಿಕ್ಟು, ಪಿನ್ ಕೋಡನ್ನು ಎಂಟರ್ ಮಾಡಿ. ಫಿಸಿಕಲ್ ಚಾಲೆಂಜ್ಡ್ ಆಗಿದ್ದರೆ ಎಸ್ ಅಂತ ಕ್ಲಿಕ್ ಮಾಡಿ, ಅದರ್ವೈಸ್ ನೋ ಅಂತ ಕ್ಲಿಕ್ ಮಾಡಿಬಿಟ್ಟು ಸೇವ್ ಮಾಡಿ. ನೆಕ್ಸ್ಟ್ ಅಲ್ಲಿ ಎಜುಕೇಷನ್ ಅಂತಿದೆ, ಎಜುಕೇಷನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಎಜುಕೇಷನ್ ಡೀಟೇಲ್ಸನ್ನು ಫಿಲ್ ಮಾಡಬೇಕು. ಅಲ್ಲಿ qualifications SSLC, PUC and degree ಮೂರನ್ನು ಫಿಲ್ ಮಾಡಿ. SSLC ಮುಂದೆ ಒಂದು ಚೆಕ್ ಬಾಕ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. Year of passing, registration number, university or board, next marks percentage ಎಷ್ಟಾಗಿತ್ತು ಅನ್ನೋದನ್ನು ಫಿಲ್ ಮಾಡಿ. ಅದೇ ರೀತಿ PUC ಮತ್ತು ಡಿಗ್ರಿ ಡೀಟೇಲ್ಸ್ಗಳನ್ನು ಎಂಟರ್ ಮಾಡಿ. ಸೇವ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಅದಾದ ನಂತರ ಕೆಳಗಡೆ ಇರೋ ಡೀಟೇಲ್ಸ್ಗಳನ್ನು ಫಿಲ್ ಮಾಡಬೇಕು. ಒಂದು ವೇಳೆ ನಿಮ್ಮ B.Ed complete ಆಗಿದ್ದಿದ್ರೆ ಅಥವಾ B.Ed ಕೋರ್ಸಲ್ಲಿ ಆಲ್ರೆಡಿ ಇದ್ದೀರಾ ಅಂತಾದರೆ option number 4, 1 or 2 year bachelor in education B.Ed ಅನ್ನೋದ್ರ ಮುಂದೆ ಚೆಕ್ ಬಾಕ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮುಂದೆ ಕೇಳಲಾಗುವ ಡೀಟೇಲ್ಸ್ಗಳನ್ನು ಫಿಲ್ ಮಾಡಿ, ಸೇವ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದವಾಗ eligibility test paper details open ಆಗುತ್ತೆ. ಅಲ್ಲಿ first one, in which district do you wish to take the eligibility test ಅಂತಿದೆ. ಅಂದರೆ ನೀವು ಯಾವ ಡಿಸ್ಟಿಕ್ಕಲ್ಲಿ ಎಕ್ಸಾಮನ್ನು ಬರಿಬೇಕಂತಿದ್ದೀರಾ ಅಂತ ಕೇಳುತ್ತೆ. ಸೊ ಅಲ್ಲಿ ಮುಂದ್ಗಡೆ ಡಿಸ್ಟಿಕ್ ಲಿಸ್ಟ್ ಓಪನ್ ಆಗುತ್ತೆ. ಅಲ್ಲಿ ನೀವು ಯಾವ ಡಿಸ್ಟಿಕ್ಕಲ್ಲಿ ಎಕ್ಸಾಮ್ ಬರಿಬೇಕು ಅಂತಿದ್ದೀರಾ ಅನ್ನೋದನ್ನು ಸೆಲೆಕ್ಟ್ ಮಾಡಿ. Next, appearing for paper 1 or paper 2 or both paper 1 and 2 ಅಂತಿದೆ. ಒಂದು ವೇಳೆ ನೀವು ಪೇಪರ್ 1 ಅನ್ನು ಬರಿತೀರಾ ಅಂತಾದರೆ ಒಂದರ ಮೇಲೆ ಕ್ಲಿಕ್ ಮಾಡಿ, ಪೇಪರ್ 2 ಅನ್ನು ಬರಿತಿದ್ದೀರಾ ಅಂತಾದರೆ ಪೇಪರ್ 2 ಮೇಲೆ ಕ್ಲಿಕ್ ಮಾಡಿ, ಎರಡನ್ನೂ ಬರಿತಿದ್ದೀರಾ ಅಂತಾದರೆ ಪೇಪರ್ 1 ಆ್ಯಂಡ್ ಪೇಪರ್ 2 ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಕೆಳಗಡೆ question paper details of applied Karnataka TET ಅಂತಿದೆ. ಅಲ್ಲಿ first language Kannada, second language English ಅಂತ ಫಿಲ್ ಮಾಡಿ. Next optional subject auto display ಆಗುತ್ತೆ, ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಲಾಸ್ಟಿಗೆ ಕ್ವೆಶನ್ ಪೇಪರ್ ಮೀಡಿಯಮ್ ಅಂತಿದೆ, ಅಂದರೆ ನೀವು ಯಾವ ಮೀಡಿಯಮಲ್ಲಿ ಬರಿಬೇಕು ಅಂತಿದ್ದೀರಾ ಅಂತ ಕೇಳುತ್ತೆ. ಕನ್ನಡ ಆದರೆ ಕನ್ನಡ ಹಾಕಿ, ಇಂಗ್ಲೀಷ್ ಅಂತ ಆದರೆ ಇಂಗ್ಲೀಷ್ ಅಂತ ಹಾಕ್ಬೋದು. ಓಕೆ, ಬಟ್ ಫಸ್ಟ್ ಲ್ಯಾಂಗ್ವೇಜ್ ಮತ್ತು ಸೆಕೆಂಡ್ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡುವಾಗ ಕೇರ್ಫುಲ್ಲಾಗಿ ಸೆಲೆಕ್ಟ್ ಮಾಡಿ, because ಎರಡೂ ಲ್ಯಾಂಗ್ವೇಜಸ್ಸು ಸೇಮ್ ಆಗಿರಬಾರ್ದು. ಓಕೆ, ಅದಾದ ನಂತರ ಸೇವ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಫೋಟೋ ಆ್ಯಂಡ್ ಸಿಗ್ನೇಚರ್ ಅದ್ರ ಮೇಲೆ ಕ್ಲಿಕ್ ಮಾಡಿ.
ಆಲ್ರೆಡಿ ಸ್ಕ್ಯಾನ್ ಮಾಡಿಟ್ಟಿರೋ less than 50 KB ಇರೋ ಫೋಟೋನ ಅಪ್ಲೋಡ್ ಮಾಡಿ ಆ್ಯಂಡ್ ಲೆಸ್ ದೆನ್ 40 KB ಇರೋ ಸಿಗ್ನೇಚರನ್ನು ಅಪ್ಲೋಡ್ ಮಾಡಿ. ಓಕೆ, ನೆಕ್ಸ್ಟ್ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಒಂದು ಚೆಕ್ ಬಾಕ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದನ್ನು ಓದಿ, ಅದಲ್ಲಿ ಸಬ್ಮಿಟ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಮೆಂಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಪೇ now ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಪೇಮೆಂಟ್ ಪ್ರೊಸೀಜರನ್ನು ಮಾಡಬಹುದು. ಈ ರೀತಿ ಕರ್ನಾಟಕ TET 2024ಕ್ಕೆ ನಾವು ಅಪ್ಲೈ ಮಾಡಬಹುದಾಗಿದೆ. Thank you.